ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಅಶ್ವಿನಿಗೆ ಕಂಟಕ ತಂದಿದೆ ಎಸ್ ಎಂಬ ಪದ ಬಳಕೆ. ಬಿಗ್ ಬಾಸ್ ಅಶ್ವಿನಿ ಗೌಡಗೆ ಪೊಲೀಸರಿಂದ ನೋಟಿಸ್ ನೀಡಲಾಗಿದೆ. ಸ್ಪರ್ಧಿ ರಕ್ಷಿತಾ ಎಸ್ ಕ್ಯಾಟಗರಿ ಎಂಬ ಪದ ಬಳಕೆಯನ್ನ ಮಾಡಿರ್ತಕ್ಕಂಥ ಆರೋಪ ಇದು. ಪದ ಬಳಕೆಯನ್ನ ಖಂಡಿಸಿ ಬಿಡದಿಯಲ್ಲಿ ದೂರು ದಾಖಲಾಗಿತ್ತು. ಜಾತಿ ನಿಂದನೆ ಅಥವಾ ವ್ಯಕ್ತಿ ನಿಂದನೆಯ ಆರೋಪವ ಕೇಳಿ ಬಂದಿತ್ತು. ಇನ್ನು ಕನ್ನಡದ ಅತಿದೊಡ್ಡ reality show Bigg Boss season twelve ರ ಸ್ಪರ್ಧಿ ಅಶ್ವಿನಿ ಗೌಡ ವಿರುದ್ಧ ಬೆಂಗಳೂರಿನ ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೋಟ್ಯಾಂತರ ಕನ್ನಡಿಗರು ನೋಡ್ತಕ್ಕಂತಹ ಬಿಗ್ ಬಾಸ್ ಕಾರ್ಯಕ್ರಮ ಅದು. ಆ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅಶ್ವಿನಿ ಅವರು ಮಾತನಾಡಿರುವಂತಹ, ಅವರು ಆಡಿರುವಂತಹ ಮಾತನ್ನ ಕಟ್ ಮಾಡದೇನೆ ಆಯೋಜಕರು ಪ್ರಸಾರವನ್ನ ಮಾಡಿದ್ದಾರೆ. ಈ ಕುರಿತು ಅಶ್ವಿನಿ ಗೌಡ ಹಾಗೆ ಆಯೋಜಕರು ಸ್ಪಷ್ಟನೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಈ ಹಿಂದೆ ಹೈಕೋರ್ಟ್ನ ವಕೀಲ ಪ್ರಶಾಂತ್ ಅವರ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿರ್ತಾರೆ. ಯಾಕೆ ಅವರು ಮಾತಾಡಿರುವಂತಹ ಮಾತನ್ನ ಹಾಗೆ ಕಟ್ ಮಾಡದೆ ಪ್ರಸಾರ ಮಾಡ್ತಾರೆ? ಸಾಕಷ್ಟು ಜನ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ, ಆದ್ರೆ ಅದರಲ್ಲಿ ಜಾತಿ ನಿಂದನೆ ಅಥವಾ ವ್ಯಕ್ತಿ ನಿಂದನೆಯ ಆರೋಪ ಕೇಳಿ ಬರ್ತಾ ಇದೆ. ಎಸ್ ಅನ್ನುವಂಥ ಪದ ಬಳಕೆ ಮಾಡಿದ್ದು ಯಾಕೆ ಅನ್ನೋದಾಗಿ ಈ ಹಿಂದೆ ಕೂಡ ದೂರು ನೀಡಲಾಗಿತ್ತು. ಹಾಗಾಗಿ ಪದ ಬಳಕೆ ಖಂಡಿಸಿ ಬಿಡದಿಯಲ್ಲಿ ದೂರು ದಾಖಲಾಗಿತ್ತು. ಸದ್ಯ ವಿಚಾರಣೆಗಾಗಿ ಆರೋಪಿಗಳಿಗೆ ನೋಟಿಸ್ ನೀಡಲಾಗಿದೆ. ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ವಿರುದ್ಧ ದೂರು ದಾಖಲಾಗಿದೆ. Colors business head Prashanth Nayak, cluster head Sushma ಹಾಗೂ ಡೈರೆಕ್ಟರ್ ಪ್ರಕಾಶ್. ಅಂದ್ರೆ ತನಿಖಾ ಭಾಗವಾಗಿ ಆರೋಪಿಗಳಿಗೆ ಸದ್ಯ ನೋಟಿಸ್ ಅನ್ನ ನೀಡಲಾಗಿದೆ. ಸ್ಟುಡಿಯೋದಕ್ಕೆ ಸ್ಟುಡಿಯೋಗೆ ಬರೋದಕ್ಕೆ ಬಿಗ್ ಬಾಸ್ ತಂಡ ಮನವಿಯನ್ನ ಮಾಡಿಕೊಂಡಿದೆ. ಮನವಿಯ ಮೇರೆ ಬಿಗ್ ಬಾಸ್ಗೆ ಹೋಗಿ ಹಾಗಾದ್ರೆ ವಿಚಾರಣೆಯನ್ನ ನಡೆಸ್ತಾರ? ಅಲ್ಲಿ ಹೋಗಿ ವಿಚಾರಣೆಯನ್ನ ನಡೆಸೋದಕ್ಕೆ ಪರ್ಮಿಷನ್ ಸಿಗುತ್ತಾ ಅನ್ನೋದಾಗಿಯೂ ಕೂಡ ಸದ್ಯ ಚರ್ಚೆ ಆಗ್ತಾ ಇದೆ. ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ನೀಡಿದ್ದಾರೆ ಬಿಡದಿ ಪೊಲೀಸರು. ಮನವಿ ಮೇರೆಗೆ ಬಿಗ್ ಬಾಸ್ಗೆ ಹೋಗಿ ವಿಚಾರಣೆ ಮಾಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸದ್ಯ ಬಿಗ್ ಬಾಸ್ ಶೂಟಿಂಗ್ ನಡೀತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಸ್ಟುಡಿಯೋಗೇನೆ ತೆರಳಿ ವಿಚಾರಣೆಯನ್ನ ನಡೆಸೋದಕ್ಕೆ ಬಿಗ್ ಬಾಸ್ ತಂಡ ಮನವಿ ಮಾಡಿಕೊಂಡಿದೆ. ಹೀಗಾಗಿ ಅಲ್ಲಿಯೇ ಹೋಗಿ ಹೇಳಿಕೆಯನ್ನ ದಾಖಲಿಸಿಕೊಳ್ತಾರ ಪೊಲೀಸರು, ಕಾದು ನೋಡಬೇಕಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕೋಟ್ಯಾಂತರ ಜನ ನೋಡ್ತಕ್ಕಂತಹ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಅದು. ಅಂತಹ ರಿಯಾಲಿಟಿ ಶೋಗಳಲ್ಲಿ ಇಂತಹ ಒಂದು ಪದವನ್ನ ಬಳಕೆ ಮಾಡಿದ್ದು ಯಾಕೆ ಅಂತಕ್ಕಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಈ ಬೆನ್ನಲ್ಲೇ ಸದ್ಯ ವಿಚಾರಣೆಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಅಂದ್ರೆ ಶೂಟಿಂಗ್ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಏನಾದ್ರೂ ಬಿಗ್ ಬಾಸ್ ಮನೆಗೆ ಹೋಗಿ ವಿಚಾರಣೆ ನಡೆಸ್ತಾರಾ? ಇದಕ್ಕೆ ಅನುಮತಿ ಸಿಗ್ಬೋದಾ ಭವ್ಯ?
ಎಸ್, ಖಂಡಿತ. ಯಾಕಂದ್ರೆ ಈ ಹಿಂದೆ ಕೂಡ ಬಿಗ್ ಬಾಸ್ ನಡೆದಾಗ ಈ ರೀತಿಯಾದಂತಹ ಘಟನೆ ನಡೆದಿತ್ತು. ಸೊ ಈ ಸಂದರ್ಭದಲ್ಲಿ ಪೊಲೀಸರು ಅಂದ್ರೆ ಅಲ್ಲಿ ಹೋಗಿ ತದನಂತರ ಅಲ್ಲಿರುವಂತಹ ಯಾರು ವ್ಯಕ್ತಿಗಳಿದ್ರೆ ಅವರ ಹೊರಗೆ ತಂದು ಒಂದು ವಿಚಾರಣೆಯನ್ನ ಕೂಡ ಮಾಡಿದ್ರು. ಸದ್ಯ ಬಿಗ್ ಬಾಸ್ ಅಶ್ವಿನ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಅಶ್ವಿನ್ಗೆ ಪೊಲೀಸರಿಂದ ನೋಟಿಸ್ ಕೂಡ ಇಶ್ಯೂ ಆಗಿರುವಂತದ್ದು. ರಕ್ಷಿತಾ ಎಂಬ ಸ್ಪರ್ಧೆಗೆ ಎಸ್ ಕ್ಯಾಟಗರಿ ಎಂಬ ಬಳಕೆಯನ್ನ ಪದವನ್ನ ಕೂಡ ಅಶ್ವಿನಿ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬಿಡದಿ ಠಾಣೆಗೆ ವಕೀಲರೊಬ್ರು ದೂರನ್ನ ಕೂಡ ನೀಡಿದ್ರು. ಈ ಪ್ರಕರಣದಲ್ಲಿ ಜಾತಿ ನಿಂದನೆ ಅಥವಾ ವ್ಯಕ್ತಿ ನಿಂದನೆ ಆರೋಪದಡಿ ದೂರು ದಾಖಲಾಗಿರೋದು. ಯಾವುದೇ ಪ್ರಕರಣದಲ್ಲಿ ಕೂಡ ಹೈಕೋರ್ಟ್ ಕೂಡ ಅಥವಾ ಯಾವುದೇ ಕೋರ್ಟ್ ಇರ್ಬೋದು, ಜಾತಿ ನಿಂದನೆ ಬಂದಾಗ ಈ ಪ್ರಕರಣವನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವಂತದ್ದು. ಸೊ ಹೀಗಾಗಿ ಸದ್ಯ ಬಿಗ್ ಬಾಸ್ ಸ್ಪರ್ಧೆ Ashwini Gowda, Colors business head Prashanth Nayak ಹಾಗೇನೆ ಕ್ಲಸ್ಟರ್ ಹೆಡ್ ಸುಷ್ಮಾ ಹಾಗೂ ಡೈರೆಕ್ಟರ್ ಪ್ರಶಾಂತ್ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಸದ್ಯ ದೂರಿನ ಅನ್ವಯ ಎನ್ಸಿಆರ್ ಅನ್ನ ಕೂಡ ಬಿಡದಿ ಪೊಲೀಸರು ದಾಖಲಿಸಿಕೊಂಡು ತನಿಖಾ ಭಾಗವಾಗಿ ಆರೋಪಿಗಳಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಸೊ ನೋಟಿಸ್ ಇಶ್ಯೂ ಮಾಡಿದ ಮೇಲೆ ಪ್ರಾಥಮಿಕ ಹಂತವಾಗಿ ತನಿಖೆಯನ್ನು ಕೂಡ ನಡೆಸಬೇಕಾಗುತ್ತೆ. ಸದ್ಯ ಬಿಗ್ ಬಾಸ್ ಶೂಟಿಂಗ್ ನಡೀತಿರೋ ಹಿನ್ನೆಲೆಯಲ್ಲಿ ಮನವಿ ಮೇರೆಗೆ ಅಂದ್ರೆ ಬಿಗ್ ಬಾಸ್ಗೆನೆ ಹೋಗಿ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಅಷ್ಟು ಮಾತ್ರವಲ್ಲದೆ ಕೆಲವೊಂದು ವಿಚಾರಗಳನ್ನ, ಯಾಕಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಬಹುತೇಕವಾಗಿ ಆಗ್ರಹ ವ್ಯಕ್ತವಾಗ್ತಾ ಇರುವಂತದ್ದು ಅಶ್ವಿನಿ ಗೌಡ ಅವರನ್ನ ತನಿಖೆ ನಡೆಸಲೇಬೇಕು ಅಂತ. ಯಾಕಂದ್ರೆ ಕಾನೂನಿನ ನೋಡಕ ನೋಡೋದಾದ್ರೆ ಯಾವುದೇ ವ್ಯಕ್ತಿ ಈ ರೀತಿಯಾದಂತಹ ದೂರು ದಾಖಲಾದಾಗ ತಕ್ಷಣ ಆತನನ್ನ ಕರೆದು ಪ್ರಾಥಮಿಕವಾಗಿ ವಿಚಾರಣೆ ನಡೆಸಬೇಕಾಗುತ್ತೆ.
Okay
ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ತುಣುಕುಗಳು ಇರೋ ಕಾರಣಕ್ಕಾಗಿ ಅಶ್ವಿನಿ ಗೌಡ ಆ ಪದವನ್ನ ಬಳಕೆ ಮಾಡಿದ್ದಾರೆ ಅನ್ನೋದು ಈಗಾಗಲೇ ಸ್ಪಷ್ಟವಾಗಿರುವಂತದ್ದು. ಸೊ ಹೀಗಾಗಿ ಆದಷ್ಟು ಬೇಗ ಇವತ್ತು ಅಥವಾ ನಾಳೆ ಬಿಡದಿ ಪೊಲೀಸರು ಅಲ್ಲಿ ಹೋಗಿ ವಿಚಾರಣೆಯನ್ನು ಕೂಡ ನಡೆಸುವ ಸಾಧ್ಯತೆ ಇರುವಂತದ್ದು. ದಿವ್ಯಾ.
ಓಕೆ thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.